ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi M G R ಕಿಚನ್ಗೆ ಸ್ವಾಗತ. ನಾವಿವತ್ತು ಡಿಫ್ರೆಂಟಾಗಿ ದಪಾಟಿ ರೊಟ್ಟಿ ಅಂತ ಒಂದು ರೊಟ್ಟಿನ ಮಾಡಿ ತೋರ್ಸಕತ್ತೀವಿ. ಇದಕ್ಕೆ ಖಾರದ ರೊಟ್ಟಿ ಅನ್ಬೋದು ಅಥವಾ ದಪಾಟಿ ರೊಟ್ಟಿ ಅಂತಾರು ಅನ್ಬೋದು. ರೊಟ್ಟಿ ಮಾಡಿದಾಗೆಲ್ಲ ದಿನ ಅದ್ರ ಜೋಡಿ ಪಲ್ಯ ಏನು ಮಾಡಬೇಕು ಅಂತ ವಿಚಾರ ಮಾಡ್ತಿರ್ತೀವಿ, ಅಥವಾ ದಿನಾಲು ಒಂದೇ ರೀತಿ ರೊಟ್ಟಿ ಪಲ್ಯ ತಿಂದು ಬೇಜಾರಾದಾಗ ಈ ರೀತಿ ಡಿಫ್ರೆಂಟಾಗಿ ದಪಾಟಿ ರೊಟ್ಟಿನ ಟ್ರೈ ಮಾಡ್ಕೊಂಡು ನೋಡ್ರಿ. ಇದ್ರ ಜೋಡಿ ಯಾವ ಪಲ್ಯನೂ ಬೇಕಾಗೋದಿಲ್ಲ. ಬಿಸಿ ಇದ್ದಾಗಂತೂ ಸ್ವಲ್ಪ ತುಪ್ಪ ಅಥವಾ ಚಟ್ನಿ ಪುಡಿ ಹಚ್ಕೊಂಡು ತಿಂದ್ರಂತೂ ಭಾಳ ಟೇಸ್ಟ್ ಆಗಿರ್ತೈತಿ. ಹಾಗಂದ್ರೆ ಈ ದಪಾಟಿ ರೊಟ್ಟಿನ ಯಾವ ರೀತಿ ಮಾಡೋದಂತ ಈಗ ನೋಡೋಣ ಬರ್ರಿ. ಈ ಖಾರದ ರೊಟ್ಟಿ ಅಥವಾ ದಪಾಟಿ ರೊಟ್ಟಿ ಮಾಡೋಕೆ ಏನೇನು ಐಟಮ್ ಬೇಕಂದ್ರೆ, ಫಸ್ಟ್ ಇಲ್ಲಿ ಒಂದು ಸಣ್ಣದ ಕಪ್ಲೆ ಎರಡು ಕಪ್ನಷ್ಟು ಜೋಳದ ಹಿಟ್ಟು ತೊಗೊಂಡಿವಿ. ಅದಕ್ಕೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು. ನಾರ್ಮಲಾಗಿ ರೊಟ್ಟಿಗೆ ಏನು ಜಿಗಿಟಿಗೆ ಸ್ವಲ್ಪ ಉಪ್ಪು ಹಾಕೊಂಡಿರ್ತೀವಿ, ಆದರೆ ಇಲ್ಲಿ ನಾವು ಖಾರದ ರೊಟ್ಟಿ ಮಾಡ್ಕೊಳಕತ್ತೀವಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಹಾಕೋಬೇಕು. ಕಲರ್ಗೆ ಸ್ವಲ್ಪ ಅರ್ಶಿನ ಪುಡಿ ಒಂದು ಸ್ಪೂನು, ಅರ್ಧ ಒಂದು ಅರ್ಧ ಸ್ಪೂನಷ್ಟು ಇಂಗು, ಒಂದು ಸ್ಪೂನು ಧನಿಯಾ ಜೀರಿಗೆ ಪೌಡ್ರು, ಆಮೇಲೆ ಒಂದು ಎರಡು ಸ್ಪೂನಷ್ಟು ಎಳ್ಳು ಹಾಕೊಳಕತ್ತೀವಿ ನಾವಿಲ್ಲಿ. ಇದು ಎಳ್ಳನ್ನ ಹಿಟ್ಟು ಕಲಸೋ ಮುಂದೆ ಹಾಕೋಬೋದು ನೀವು, ಇಲ್ಲಿಕಂದ್ರೆ ನೀವು ರೊಟ್ಟಿ ಮಾಡ್ತಿರ್ತಿಲ್ಲ ಮ್ಯಾಲೆ ಎಳ್ಳು ಉದುರಿಸ್ಕೊಂಡ್ರೆ ರೊಟ್ಟಿ ಬಡಿಬೋದು. ಮೇನ್ ಇದಕ್ಕೆ ಹಸಿ ಖಾರದ ಪೇಸ್ಟ್ ಹಾಕೊಳಕತ್ತೀವಿ ಇಲ್ಲಿ. ಈ ಪೇಸ್ಟ್ ಇದಕ್ಕೆ ಇಂಪಾರ್ಟೆಂಟ್. ಈ ಪೇಸ್ಟ್ನ ಹೆಂಗೆ ರೆಡಿ ಮಾಡ್ಕೋಬೇಕಂದ್ರೆ, ಹಸಿಮೆಣ್ಸಿನ್ಕಾಯಿ ಜಾಸ್ತಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಹಾಕಿ ಈ ರೀತಿ ಪೇಸ್ಟ್ ರೆಡಿ ಮಾಡ್ಕೋಬೇಕು. ಹಂಗೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಟೇಸ್ಟ್ ಬರಂಗಿಲ್ಲ ಅದು. ಜೀರಿಗೆ, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಹಾಕಿ ಈ ರೀತಿ ಪೇಸ್ಟ್ ರೆಡಿ ಮಾಡ್ಕೋಬೇಕು. ಇದು ನಿಮಗೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಪೇಸ್ಟು. ಫಸ್ಟು ಇದೆಲ್ಲ ಮಸಾಲೆ ಹೊಂದ್ಕೊಳ್ಳೋಂಗೆ ಚೆನ್ನಾಗಿ ಕಲಿಸ್ಕೋಬೇಕಲ್ಲ ಅದನ್ನು. ಈಗ ಹಿಟ್ಟು ಕಲಿಸ್ಕೊಳಕ್ಕೆ ನೀರು ಕಾಯಿ ಹಾಕಿಟ್ಕೊಂಡಿದ್ವಿ. ಕುದಿ ಕುದಿ ನೀರನ್ನು ಈ ರೀತಿ ರೊಟ್ಟಿಗೆ ಹೆಂಗೆ ಜಿಗಿಟ್ ಹಾಕೋತೀವಲ್ಲ ಆ ರೀತಿ ಈ ಕುದಿ ಕುದಿ ನೀರನ್ನ ಹಾಕಿ ಕಲಿಸ್ಕೋಬೇಕು. ಒಂದು ಗ್ಲಾಸ್ ನೀರು ತೊಗೊಂಡಿದ್ವಿ ನಾವಿಲ್ಲಿ. ಈ ರೀತಿ ಬಿಸಿ ನೀರಾಗನೇ ಎಲ್ಲ ಪೂರ್ತಿ ಅದನ್ನು ಹೊಂದಿಸ್ಕೊಂಡು ಕಲಿಸ್ಕೋಬೇಕು. ಸೇಮ್ ನಾವು ಜೋಳದ ರೊಟ್ಟಿಗೆ ಹೆಂಗೆ ಜಿಗಿಟ್ ಹಾಕೋತೀವಲ್ಲ ಅದೇ ರೀತಿನ ಹಾಕೋಬೇಕು ಇದನ್ನು. ಇದು ಬಿಸಿ ಸ್ವಲ್ಪ ಆರಿದ ಮೇಲೆ ಸ್ವಲ್ಪ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಒಮ್ಮೆ ನೀರು ಭಾಳ ಹಾಕೋಬಾರ್ದು, ಯಾಕಂದ್ರೆ ಅದ್ರ ಜಿಗಿಟ ಬಾ ಇರ್ತೈತಲ್ಲ ನೀರಿನೊಳಗೆ. ಮೊದಲು ಮುಂಗೈ ಹೆಚ್ಚೆ ಚಂದಂಗೆ ಚರ ಚರ ನಾದ್ಕೋಬೇಕು ಇದನ್ನು. ನೋಡಿರಿ, ಫಸ್ಟ್ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಚಂದಂಗೆ ನಾದ್ಕೋಬೇಕು. ಯಾವಾಗಲೂ ರೊಟ್ಟಿ ಮಾಡುವಾಗ ನಾವು ಮುಂಗೈ ಹೆಚ್ಚು ಎಷ್ಟು ಚಂದ ನಾದ್ತೀವಲ್ಲ ಅಷ್ಟು ಸಾಫ್ಟಾಗಿ ಬರ್ತಾವೆ ರೊಟ್ಟಿ. ಆಮೇಲೆ ಎಲ್ಲ ಹಿಟ್ಟನ್ನು ಒಮ್ಮೆ ನೀರು ಹಾಕಿ ಕಲಸ್ಕೊಂಡ್ರೆ ಜಿಗಿ ಇದಕ್ಕೆ ಹಾರೋಕತ್ತೆ. ಅದಕ್ಕೆ ನಾವೇನು ಮಾಡೀವಿ, ಅರ್ಧ ಹಿಟ್ಟನ್ನ ಈಗ ಸ್ವಲ್ಪ ಮೆತ್ತಗೆ ಕಲಸ್ಕೊಳತ್ತೀವಿ, ಇನ್ನು ಅರ್ಧ ಹಿಟ್ಟನ್ನ ಈ ರೀತಿ ಸ್ವಲ್ಪ ನೀರು ಹಾಕಿ ಕಲಸಿರ್ತೀವಲ್ಲ ಅದನ್ನ ಹಂಗೆ ಗಟ್ಟಿ ಹಂಗೆ ಮಾಡ್ಕೊಂಡಿವಿ. ಅಂದ್ರೆ ಆ ರೊಟ್ಟಿ ಮಾಡಿ ಮುಗಿಸಿದ ಮೇಲೆ ಮತ್ತೆ ಸ್ವಲ್ಪ ನೀರು ಹಾಕೊಂಡು ಇದನ್ನು ನಾದ್ಕೋತೀವಿ. ಈ ರೀತಿ ನೋಡಿ, ಈ ರೀತಿ ತಿಕ್ಕಿ ತಿಕ್ಕಿ ನಾದ್ಬೇಕು ಅದನ್ನು.
ಕೆಳಗೆ ಹಿಟ್ಟು ಹಾಕ್ಕೊಂಡು ಈಗ ರೊಟ್ಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಪೂರ್ತಿ ಬಡಿಯೋಕ್ಕಾಗ್ಲಿಕ್ಕಂದ್ರೆ ಈ ರೀತಿ ಮೊದಲು ಒಂದು ಅರ್ಧ ಬಡಿದು ಆಮೇಲೆ ಲೈಟ್ ಹಂಗೆ ಲ ಇದು ಮಾಡಿ ಚಪಾತಿ ಲಟ್ಟಿಸ್ತೀವಲ್ಲ ಅದರಲ್ಲಿ ಲೈಟ್ ಹಂಗೆ ಮ್ಯಾಗ ತೀಡ್ಕೋಬೇಕು ಅದನ್ನು. ಇಲ್ಲಾಂದ್ರೆ ಪೂರ್ತಿ ಪ್ರಾಕ್ಟೀಸ್ ಇದ್ದವರು ರೊಟ್ಟಿನ ಪೂರ್ತಿ ಕೈಲಿನ ಬಡಿಬೋದು ನೀವು ಅದನ್ನು. ಈಗ ಇದು ರೊಟ್ಟಿನ ಹಂಚಿನಾಗ ಹಾಕ್ಕೊಂಡು ಒಂದು ಸೈಡ್ ನೀರು ಹಚ್ಚಿ ಮ್ಯಾಗಿನ ಹಿಟ್ಟನ್ನೆಲ್ಲ ಒರೆಸ್ಕೋಬೇಕು ಅದನ್ನು. ಒಂದು ಕಾಟನ್ ಬಟ್ಟೆನ ನೀರನ್ನ ಹಾಕ್ಕೊಂಡು ಸ್ವಲ್ಪ ಹಿಂಡು ತೆಗೆದು ಮ್ಯಾಲಿಂದ ಏನು ಹಿಟ್ಟು ಹಚ್ಚಿರುತ್ತಲ್ಲ ಅದನ್ನ ಸ್ವಲ್ಪ ಒರೆಸಿ ತಗೋಬೇಕು. ಈಗ ನೀರು ಹಚ್ಚಿರ್ತಲ್ಲ ಆ ಸೈಡ್ನ ಹೊಳಸೆ ಈ ಕಡೆ ಹಾಕ್ಕೊಂಡಿವಿ. ಮತ್ತು ಇದನ್ನ ಇನ್ನೊಂದು ಸೈಡ್ ಹೊಳಸೆ ಆಮೇಲೆ ಈ ರೀತಿ ಕಾಟನ್ ಬಟ್ಟೆ ತೊಗೊಂಡು ಲೈಟ್ ಹಂಗೆ ಪ್ರೆಸ್ ಮಾಡಿ ಒತ್ಕೋಬೇಕು. ಈಗ ಹೊಳಸಿವಲ್ಲ, ಈಗ ನೀರು ಹಚ್ಚಿದ ಪೋರ್ಷನನ್ನು ಮತ್ತೆ ಹೊಳೆ ಬರ್ತೈತಲ್ಲ ಆ ಟೈಮ್ನಾಗ ಸ್ವಲ್ಪ ಕಾಟನ್ ಬಟ್ಟೆಲೆ ಈ ರೀತಿ ರೊಟ್ಟಿನ ತಿರುಗಿಸಿ ತಿರುಗಿಸಿ ಒತ್ತದ್ರಿಂದ ರೊಟ್ಟಿ ನೋಡ್ರಿ ಎಷ್ಟು ಚಂದ ಉಬ್ಬಿ ಬರ್ತಾವೆ. ಡೈರೆಕ್ಟ್ ಬರೀ ಎಣ್ಣೆ ಹೆಚ್ಚಿನೂ ಬೇಯಿಸ್ತಾರೆ ಇದನ್ನು. ಹಂಗೆ ಎಣ್ಣೆ ಹೆಚ್ಚಿ ಬೇಯಿಸಿರೋ ರೊಟ್ಟಿ ಬಿರುಸಾಗಿ ಬರಂಗಿಲ್ಲ ಅದು, ಇಲ್ಲಿಕಂದ್ರೆ ಪೂರ್ತಿ ಮೆತ್ತಗಾಗಿ ಬಿಡ್ತಾವೆ ಮಾಡಿಟ್ಟ ಮೇಲೆ. ಈ ರೀತಿ ಒಂದು ಸೈಡ್ ಮೊದಲು ನೀರು ಹಚ್ಚಿನ ಬೇಯಿಸ್ಬೇಕು. ಆಮೇಲೆ ಲಾಸ್ಟಿಗೆ ಮ್ಯಾಗ ನೀವು ಸ್ವಲ್ಪ ಎರಡು ಸೈಡ್ನು ಎಣ್ಣೆ ಹಚ್ಕೋರಿ ಅದಕ್ಕೆ. ಈಗ ಈಗ ಲಾಸ್ಟಿಗೆ ರೊಟ್ಟಿ ಎಲ್ಲ ಬೇಯ್ತೈತಲ್ಲ, ಆಮೇಲೆ ಸ್ವಲ್ಪ ಎರಡು ಸೈಡ್ನು ಎಣ್ಣೆ ಹಚ್ಚಿ ಒಂದು ಎರಡು ಸಲ ಹೊಳಿಸಿ ತೆಗೆದುಬಿಟ್ರೆ ದಪಾಟಿ ರೊಟ್ಟಿ ರೆಡಿ ಆಗಿಬಿಡುತ್ತೆ. ಈಗ ರುಚಿಯಾದಂಥ ದಪಾಟಿ ರೊಟ್ಟಿ ಅಥವಾ ಖಾರದ ರೊಟ್ಟಿ ರೆಡಿ ಆಗ್ಯಾವು. ಯಾವಾಗಲೂ ರೊಟ್ಟಿ ಮಾಡಿದ್ಮೇಲೆ ಡೈರೆಕ್ಟ್ ಒಂದ್ರ ಮೇಲೆ ಒಂದು ಬಿಸಿ ಇದ್ದಾಗನ ಹಾಕೋತ ಹೋಗಬಾರ್ದು. ಸ್ವಲ್ಪ ಈ ರೀತಿ ಸೈಡಿಗೆ ಇಟ್ಕೊಂಡು ಆಮೇಲೆ ಆರಿದ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ಹಾಕಿ ಮುಚ್ಚಿಟ್ಕೋಬೋದು ಇದನ್ನು. ಈ ರೀತಿಯಾಗಿ ಒಮ್ಮೆ ನೀವು ದಪಾಟಿ ರೊಟ್ಟಿನ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.